ಅಜ್ಜಿ ಅಜ್ಜಿ ಅಜ್ಜಿ.
ಏನಪ್ಪ ಏನು?
ಅದೇ ಕಜ್ಜಿ, ಅದೇ ಕಾಲಕ್ಕೆ ಸ್ವಲ್ಪ ಯಾರು ಬರ್ಲಿಲ್ಲ ಅದಲ್ಲ ಅಜ್ಜಿ.
ಹುಷಾರಿಲ್ಲ ಕಣಪ್ಪ, ಹುಷಾರಿಲ್ಲ.
ಯಾಕೆ ಏನಾಯ್ತು?
ಅಯ್ಯೋ, ಅವ್ನ ಕೈ ಕಾಲು ಸೇದೋಗಿ ಅವ್ನು ಬರ್ಬಾರ್ದು ಬಂದು ಹೋಗ. ಅವ್ನ ಎಣವ ಊರು ಬಾಗಿಲು ಕಟ್ಟ ನಿಮ್ಮ ಅಯ್ಯ ಮುಂಡೆ ಮಗ ಜತ್ತಿ ಅದು ಅದ್ಬಿಟ್ಟ ಕಣ್ ಮಗ, ಅದೆಲ್ಲ ನಾವು ಓದ್ಕೊಬಿಡ್ತು. ಆಯ್ತಾ ಮನೆ ಕಣ್ಣ ಹೇಳಕ್ಕಾಗ್ಲಿಲ್ಲ ಕಣಪ್ಪ. ಅಸ್ ಯಾ ಮುಂಡೆಗೆ ಬೇಕು ಅಂದ್ಬಿಟ್ಟತ್ತಾಗೆ ಸುಮ್ಮನೆ ಆಯ್ತಾಗೆ ಸುಮ್ಮನೆ ಅದೇ ಕಣಪ್ಪ, ಬರ್ಲಿಲ್ಲ. ಅಲ್ಲಿ ಬಂದಿನ ಅಳ್ತಾ ಕೂತ್ಕೊಂಡ್ರೆ ಏನು ಅನ್ನಕ್ಕಿಲ್ಲ, ಈ ಬಾವುಟಕ್ಕೆ ಯಾಕೆ ಬಂದ್ಲು ಅನ್ನಕ್ಕಿಲ್ವಾ, ಅದಕ್ಕೆ ಬರ್ಲಿಲ್ಲ.
ಸರಿ ತಾತೆ ಕೊಡಿತು.
ಅವ್ನು ಕಣ್ಣಿಗೆ ಹೋಗ, ಅವ್ನು ಬರ್ಬಾರ್ದು ಬಂದೋಗ ಹಂಗೆಲ್ವಪ್ಪ ನನ್ನ ಕಂಡ್ರ ಆದದ. ಚಾಡಿ ಕೊಟ್ಟಾರೆ ಮನೇಲಿ, ಮಗನೂ ಸಾಸುವೆ ಚಾಡಿ ಕೊಟ್ಟಾರೆ ಕಣಪ್ಪ. ಇನ್ನೇನು ಮಾಡೋರು? ಚಾಡಿ ಹೇಳಿ ಹಂಗಾರು ಮಾಡಿ ಮನೆ ಹಾಳು ಮಾಡ್ಬೇಕಲ್ಲ. ಹಂಗೆ ಮಾಡಿ ಹಂಗೆ ಮಾಡಿ ಮಾವ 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 ಅನ್ಕೊಂಡು ನಮ್ಮ ಮಾವ ಸರಿ ನಮ್ಮ ಮಾವ ಸರಿ ಅಂತ ಅವಳ ಅನ್ನೋದಕ್ಕೂ ಈ ನನ್ನ ಮಗ ಉಪ್ಕೊಂಡು ಉಪ್ಕೊಂಡು ಹ್ಞೂ ಇವನು ಎಲ್ಲಕ್ಕಿಂತ ಹೆಚ್ಚು ಹೋವ. ಯಾಕೆ ಮಾತಾಡ್ಬೇಕು ಸುಮ್ಕಿರ್ ಮಗ. ಏನೋ ಕಾರೆಲ್ಲ ಹೆಂಗಾಯ್ತು, ಏನು ಮಾಡಿದಪ್ಪ, ಏನು ಮಾಡಿದೆ?
ಏನು ಮಾಡನೆ, ಮಾಮೂಲಿ ಆ, ಮಾಮೂಲಿ ಜಿಲೇಬಿ ತರ್ಸ್ಕೊಟ್ಟಿದ್ದೆ, ಅನ್ನ ಸಾಂಬಾರು ಪಾಯಸ ಹಪ್ಳ ಉಪ್ಪಿನಕಾಯಿ ಇದು ಮಾಡಿದ್ರು. ಆರುಕ್ಸ್ಬಿಟ್ಟು ಎಲ್ಲ ಊಟ ಮಾಡ್ಕೊಂಡು ಆ, ಹೋದ್ರು.
ನಿಮ್ಮ ಅತ್ತೆ ಬಂದಿತ್ತಿಲ್ವಾ?
ಇಲ್ಲ ಇಲ್ಲಪ್ಪ, ಬಂದಿಲ್ಲ.
ಹಾಂ ಬಂದಿಲ್ವಾ, ಬಿಡು, ಬರ್ದಾರಿರ್ತಾಳೆ ಅವಳು, ಎಲ್ಲಕ್ಕಿಂತ ಹೆಚ್ಚು ಕತೆ. ಹಾಂ ನಾನು ಅದಕ್ಕೆ ಬರ್ನಿಲ್ಲ ಕಣ್ ಮಗನೇ, ಬೇಜಾರು ಮಾಡ್ಕೋಬೇಡ ನೋಡು, ಬಂದು ಇಲ್ಲಿ ಬಿದ್ದವಳಲ್ಲ ಇವಳು ಈ ಬಾವುಟಕ್ಕೆ ಬರ್ದಾರೆ ಇದ್ದೀವಿ ಅಮ್ಮ ಅಂತ ಆಡ್ಕೋತಾರೆ ಅಂದ್ಬಿಟ್ಟು ಹಂಗೆ ನಾನು ಬರ್ನಿಲ್ಲ ಕಣ್ ಮಗನೇ, ತಪ್ಪು ತಿಳ್ಕೊಬೇಡ ಕಣಪ್ಪ.
ಆಯ್ತು ಎದಳು ನಡಿ, ಈಗ್ಲಾರೇ ಮನೆಗೆ ಇದ್ದಕ್ಕಿಂಗ್ ಮನ್ಗಿದೆ ಬಾ ನಡಿ. ಇವಳವಳೆ ಕತೆ ನವ್ಯ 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 ಗಂಡ ಎಲ್ಲ ಅಲ್ಲೇ ಅವ್ರೆ ಕತೆ.
ಬಂದಿದ್ರ ಬಂದಿದ್ರ ಮಗನೇ?
ಹ್ಞೂ ಬಂದಿದ್ರು. ಅದಕ್ಕೆ ಅವಳೇ ಕರ್ಕೊಬರಕ್ಕೆ ಕೇಳಿದ್ಕ ನಡಿ ಅದ್ದಿ ಬಾ ಹೋಗದ. ಅಜ್ಜಿ ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅನ್ಕೊಂಡು ಒಸಿ ಕೇಳದ್ನ, ಸರತುವೆ ಕೇಳ್ತಿದ್ದ, ನವ್ಯನು ಕೇಳ್ತಿದ್ಲು.
ಅವೆಣ್ಣು ಕಿರಿದ್ ಬಂದಿದ್ದದ ಚಿನ್ನು?
ಹ್ಞೂ ಬಂದದಕ್ಕ ನಡಿ ಅದ್ದಿ ಬಾ.
ಬತ್ತೀನಿ ಸುಮ್ಕಿರು, ಅಯ್ಯೋ ಬತ್ತೀನಿ ಸುಮ್ನಿರು ಮಗನೇ, ಬತ್ತೀನಿ ಸುಮ್ಕಿರು. ಅಲ್ಲ ತೊಡಗಲ್ ನನ್ನ ಮಗ ಮೂರು ತಿಂಗಳಾಗಿತ್ತು ಹೋಗಿ ಬಂದವನು ನನ್ನ ಹಾಟ್ಕಳ ಹೆಂಗಿದೆ ಏನು ಉಂಡ ತಿಂದ ಯಾಕಿಲ್ಲಿದ್ದಿ, ಒಂದು ಒಳ್ಳೆ ಮಾತು ಬರ್ನಿಲ್ವಲ್ಲ ಮಗ ಇವಂದು. ಅವತ್ತಿನ ಕಾಲದಿಂದ ಇವತ್ತಿನ ಕಾಲ್ ಕಂಟು ಬರೀ ಇದನ್ನೇ ಮಾಡ್ಕೊ ಬಂದಲ್ಲ ತೊಡಗಲ್ ನನ್ನ ಮಗ. ಇಷ್ಟ ಇಲ್ಲ ಅಂದಮೇಲೆ ಯಾಕೆ ಕಟ್ಕೋಬೇಕಾಗಿತ್ತು ನನ್ನ ಮಗ, ಯಾಕೆ ಕಟ್ಕೋಬೇಕಾಗಿತ್ತು ಹೇಳು? ಊರಲ್ಲೆಲ್ಲ ಸಾಯ್ತಾರೆ ಆಕ್ಸಿಡೆಂಟ್ ಆಗಿ, ನಿಮ್ಮ ಅಯ್ಯನ್ಗೆ ಆಕ್ಸಿಡೆಂಟ್ ಆಗಿ ಸಾಯಕ್ಕಿಲ್ವಲ್ಲ ಮಗ. ಹೊಂಟೋಗ್ಬಿಟ್ರೆ ಅವನು ಒಳ್ಳೆ ಕೆಲಸ ಕಣ್ ಮಗ, ಒಳ್ಳೆ ಕೆಲಸ. ಯಾಕಿಲ್ಲಿದ್ದೀಯ ಏನು ಎಂತು ಅಂತ ಒಂದು ಮಾತ ಒಳ್ಳೇದು ಕೆಟ್ಟದ ಮಾತಾಡಿ ನೀವು ತೊಡಗಲ್ಲ ಅವನು. ಏನು ಮಾಡ್ಬೇಕು ಹೇಳು?
ಏ ಸುಮ್ ಕುತ್ಕೊ, ನೀನೇನೋ ಮಾತಾಡಿರ್ತೀಯೇ, ಅದಕ್ಕೆ ತಾತ ಬೋದಿರ್ತದೆ ಹೊಡೆದಿರ್ತದೆ ಕತೆ, ನೀನು ಸಿ ಅಳತೆ ಪ್ರಮಾಣವಾಗಿ ಮಾತಾಡಕ್ಕಿಲ್ಲ ಕಣ.
ಅಯ್ಯೋ ಅಂಕಲ, ಎಲ್ಲಾರ್ಗೂ ನಾನೇ ಕಾಣ್ತೀನಿ. ನಾನು ತಲೆ ಕೆಟ್ಟೋಗೋದಲ್ಲ, ನನಗೆ ಎಲ್ಲರೂ ಕೂಡ ಜಗಳಕ್ಕೆ ಬೀಳ್ತೀನಿ. ಮಾಡ್ಲಾ ಗೋವಿಂದ ಕೆಲಸವ ಚಾಡಿ ಮಾತು ಕಟ್ಕೊಂಡು ಕಟ್ಕೊಂಡು ಹೊಸ ಎಕ್ಸ್ ಮಗ ಏನು ಗಿಟದು. ನಾನು ಆಗಾಗ ಐನೂರು ಸಾವಿರ ತಗೊಂಬರ ಅಂತ ಕೊಟ್ಟಿದ್ರೆ ನಾನು ಇರ್ತಿ ಚಂದ, ನಾನು ಕೈ ಬಿಗಿ ಮಾಡ್ಕೊಂಡಲ್ಲ, ಅದಕ್ಕೆ ಅವನಿಗೆ ನಾನು ಕಂಡ್ರೆ ಆಗಕ್ಕಿಲ್ಲ, ಕಾಸು ಕರಿಮಣಿ ಕೊಡಕ್ಕಿಲ್ಲ ನಮ್ಮ ನಾನು ಇರ್ತಿ. ಅವಳನ್ನ ಯಾಕೆ ಮಾತಾಡ್ಸ್ಬೇಕು, ಅವಳನ್ನ ಯಾಕೆ ಬಿಡಬೇಕು ಅಂತ ಅಲ್ಲ ಹೇಳಿವ್ನಿ ನಾನು. ಹಾಂ ಬಂದಾದ ತಕ್ಷಣ ಏಕ್ ತುಂಬ ಬಂದು ಅದು ಓದ್ಬಿಟ್ನಲ್ಲ, ಸರಿ ಇವನು ಬುದ್ಧಿ ಕಲ್ತಿರೋದು ಇವನು. ಬಂದ್ರು ನಿನ್ನ ಮನೆ ತಕ್ಕೆ ಕೂಡ್ಬೇಡ ಅವನ್ನ, ಉಗಿದ್ ಕಳ್ಸು ನಮ್ಮ ಅಜ್ಜಿಗೆ ಯಾಕೆ ಹೊಡೆದಿದ್ದಿ ನೀನು ಅಂದ್ಬಿಟ್ಟು ಉಗಿದ್ ಕಳ್ಸ್ ಮಗನ ನೀನು. ಸೇರ್ಸ್ಬಿಡಕಲ್ಲ ಮಗ ನೀನು ಅವನ್ನ ಮನೆ ತಕ್ಕ ಸೇರ್ಗಿಸ್ಬೇಡ ನೀನು ಅವನ್ನ.
ಅಯ್ಯೋ ಹ್ಞೂ ಯಾಕೆ ಬೈಯಕ್ಕೆ ಹೋಗನೆ, ಸುಮ್ ಕುತ್ಕೊಂಡು ನೀನು ಸುಮ್ಮನೆ ಮಾತಾ ಆಲ್ತು ಮಾತಾಡಕ್ಕಿಲ್ಲ ಕತೆ.
ಅಂಕಲ ಎಲ್ಲಾರ್ಗು ನಾನು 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 ಅನ್ಕೊಂಡು ನಾನು ಎಲ್ಲರೂ ಅದೇ ಮೇಲೆ ಕುಂತೀನಿ ಕಂದ್ಬಿಡ್ಲ ಮಗ. ಆಳ್ಗರಿ ದೇವರು ಅದೇನು ಮಾಡ್ತಾ ಕುಂತಿದ್ದದ ಮೇಲೆ ಯಮರಾಜ ಯಾವ ಕರ್ಕ ಹೋದನೋ ನೆಮ್ಮದಿಲ್ಲ, ನೀನ ಅನ್ನೋರ್ ಗೊತ್ತಿಲ್ಲ. ಯಾಣ ಅಕಸ್ಮಾತು ಮನೆ ಒಳಗೆ ಒಂದು ಹೊತ್ತಲ್ಲಿ ಜೀವ ಹೋದ್ರುವೆ ನೋಡೋರೆ ಗೊತ್ತಿಲ್ಲ ಕಣ್ಮಗ, ನೋಡೋರೆ ಗೊತ್ತಿಲ್ಲ. ಅದೇ ವಾಸನ ಪಾಸನ ಬರ್ತದಲ್ಲ ಅಣ್ಣ ಮೂರ್ನಾಲ್ಕು ದಿವಸ ಆಗಿ ಆಗ ಅಕ್ಕಪಕ್ಕದ ಹೊಲ್ದವ್ರು ಏನೋ ನಿಮ್ಮ ತೋಟದ ಮನೆಯಿಂದ ವಾಸನೆ ಬರ್ತದೆ ಅಂದಾಗ ಬಂದು ನೋಡ್ಕೊಂಡು ಆಗ ಬಾಯ್ ಬಡ್ಕೊತಾರೆ. ಆಗ ಅಯ್ಯೋ ಹಂಗೆ ಹಿಂಗೆ ಅನ್ಕೊಂಡು ಬಾಯ್ ಬಡ್ಕೊಂಡ್ರು ನಾನು ನಾನು ಒಪ್ಕೊಳಕಿಲ್ಲ ಕಣ ಮಗ, ನೀನೇನಾರು ಅನ್ಕೋ. ನಮ್ಮ ಅಪ್ಪ ನನಗೂ ನಾನು ಒಪ್ಕೊಳಕಿಲ್ಲ. ಹ್ಞೂ ನನಗೆ ಈ ಥರ ಅನ್ಯಾಯ ಮೋಸವ ಮಾಡಿರೋದು ನಾನು ಒಪ್ಪಲ್ಲ, ನಾನು ಯಾವುದೇ ಕಾರಣಕ್ಕೂ ಒಪ್ಕೊಳಕಿಲ್ಲ ನಾನು. ಲಾ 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 ಲಾ.
ಹಲೋ
ಹಲೋ ಅಪ್ಪ, ಎಲ್ಲಿದ್ದಿ?
ಹೇಳವಾ, ಇಲ್ಲಿ ಇವನಿಕತ್ತೆ ಅಜ್ಜಿ ತೋಟ ತಕ್ ಬಂದೀನಿ ಕಣ, ಅಜ್ಜಿ ಮಾತಾಡ್ಸಕ್ಕೆ ಅಂದ್ಬಿಟ್ಟು.
ಕೊಡು ಅಜ್ಜಿಗೆ. ಹಲೋ, ಚೆನ್ನಾಗಿದ್ದೀಯ ಅಜ್ಜಿ? ಅಯ್ಯೋ ನನ್ನ ಚಂದದ ಮನೆ ಹಾಳಾದ. ನೀವು ಚೆನ್ನಾಗಿರ್ಬೇಕು ಕಣವ, ನೀವು ಚೆನ್ನಾಗಿರ್ಬೇಕು. ಚೆನ್ನಾಗಿದ್ದೀರಾ ಮಕ್ಳೇ? ಹ್ಞೂ ಚೆನ್ನಾಗಿವಿ. ಯಾಕೆ ಬರ್ನಿಲ್ಲ? ನಾಲ್ಕು ಸಸ್ರಕ್ಕೆ ಅಪ್ಪ ಹೇಳಿತಂತಲ್ಲ. ಅಯ್ಯೋ ಅವ್ವ ಹೇಳಿದೆ, ನನ್ನ ಮಗ ಬಂದು ಹೇಳಿದ ಕಣವ, ಬಾ ಅಜ್ಜಿ ಬಾ ಬಾ ಅನ್ಕೊಂಡು ನನ್ನ ಮಗ ಹಿಂಸೆ ಮಾಡ್ತು. ಅಯ್ಯೋ ನಿಮ್ಮ ತಾತ ತೊಡಗಲೆ ಬಂದು ಎತ್ತಿ ಅದು ಒದ್ಬಿಟ್ಟು ಅದೆಲ್ಲ ಊದ್ಕೊಂಡು ಸೂರಾಡಕ್ಕೆ ಆಯ್ತಿತ್ತಿಲ್ಲ ಕಣ್ಮಗ, ಹೇಳಕ್ಕಾಗ್ಲಿಲ್ಲ. ಅದಕ್ಕೆ ಬರ್ನಿಲ್ಲ ಕಣವ, ಬೇಜಾರು ಮಾಡ್ಕೋಬೇಡ. ಎದ್ಗೋದ್ನಲ್ಲ ಅದೇನೋ ಜ್ವರ ಬಂದು ಚಳಿ ಜ್ವರ ಬಂದು ನಳ್ಳಿ ನಸ್ಕಿ ಸಾಕಾಗಿ ಇವ್ನಿ ಕಣ್ಮಗಳೇ, ಬೇಜಾರು ಮಾಡ್ಕೋಬೇಡ, ಬರೋಕ್ಕಾಗ್ಲಿಲ್ಲ. ನೀನೇನು ಬೇಜಾರು ಮಾಡ್ಕೋಬೇಡ, ಸುಮ್ಕಿರವ. ಏನು ಮಾಡಿದ್ರವ ಹೆಚ್ಚುಕಟ್ಲೆ ಏನು ಮಾಡಿದ್ರಿ? ಯಾರ್ಯಾರು ಬಂದಿದ್ರು? ನಾವು ಜಿಲೇಬಿ ತರಿಸ್ಕೊಟ್ಟಿತ್ತು ಅಪ್ಪ, ಎಲ್ಲನೂ ಅಡುಗೆ ಮಾಡಿದ್ದು, ಮಾಮೂಲಿ ಹಪ್ಳ, ಉಪ್ಪಿನಕಾಯಿ, ಸಾಂಬಾರು, ಬಾತು, ಪಲ್ಯ, ಗೊಜ್ಜು ಎಲ್ಲನೂ. ಯಾಕೆ ಬರ್ನಿಲ್ಲ? ಅದೇ ಹೇಳದ್ನಲ್ಲ ಮಗಳೇ, ಹೇಳದ್ನಲ್ಲವ, ಆಗ್ಲಿಲ್ಲ ಕಣವ, ಆಗ್ಲಿಲ್ಲ. ಎತ್ತಿ ಅದಕ್ಕೆ ತಕ್ಷಣ ತಲೆ ಸುತ್ತಿ ಬಿದ್ದೋದಂಗೆ ಆಯ್ತು. ಅದಕ್ಕೆ ಅಯ್ಯೋ ಅಲ್ಲಿ ಬಂದು ಹಸಿಗೆ ಕೂತ್ಕೊಂಡಿದ್ಯಾ ಬಂದು ಬೈದಳು ಅಂತ ಯಾರು ಅನ್ನಕ್ಕಿಲ್ವಾ? ಅದು ಯಾಕೆ ಯಾರು ತೊಂದರೆ ಕೊಡ್ಬಾರ್ದು ಅಂತ ಬರ್ಲಿಲ್ಲ ಕಣವ. ಅದಕ್ಕೆ ಬರ್ಲಿಲ್ಲ ಕತ್ತೆ, ತಪ್ಪು ತಿಳ್ಕೊಬೇಡ ಕಣ್ ಮಗಳೇ. ಬತ್ತಿನ ಕಡೆ ಮೇಲೆ ನೋಡ್ಬೇಕು. ಅಯ್ಯೋ ಅಪ್ಪರ ದಿವಸ ಆಗತ್ತೆ. ಚಿನ್ನು ಬೈದಳ ಉಂಕನ್ ಬಾಜಿ, ಚಿನ್ನನು ಬಂದಳ ಕಣ್ ಬಾ. ಬತ್ತೀನಿ ಕಣವ, ಬತ್ತೀನಿ ಬತ್ತೀನಿ. ಇದು ಮಗ ಬತ್ತೀನಿ. ನಿನ್ ಗಂಡ ಬಂದಿದ್ದದ? ಹ್ಞೂ ಬಂದವ್ರೆ, ಅಲ್ಗೋ ಉಟ್ಪತ್ತಿನ ಅಪ್ಪನ ನೋಡ್ಕೊಂಡು ಅನ್ಕೊಂಡು ಅಲ್ಗೋಗವ್ರೆ ಕಣಜ್ಜಿ. ಬಾ, ಇಲ್ಲೇ ನಾಷ್ಟಕ್ಕೆ ಮಾಡ್ತೀನಿ, ಇಡ್ಲಿ ಮಾಡ್ತೇವ್ನಿ. ಹ್ಞೂ ಮಾಡು ಮತ್ತೆ, ಬತ್ತೀನಿ ಮಾಡು. ನಾವೇ ಮಾಡೋಕ್ಕಾಗಲಿಲ್ಲ, ಏನುವೇ ಮನ್ಕಿನಿ. ರಾತ್ರಿ ಒಂದು ಒಂದು ಲೋಟ ಅಂಬ್ಲಿ ಕಾಯ್ಸ್ಕೊಂಡು ಕುಡ್ದಿದ್ದು, ಏನು ಹೊಟ್ಟೆ ಸುಸ್ತಾಯ್ತದ ಕಣವ, ಜೀವಕ್ಕಾಗ್ನಿವಲ್ಲ. ಅದಕ್ಕೆ ತಿಮ್ಮ ಬಂದಿದ್ದ ನೆನ್ನೆ ದಿವಸ, ಆ ತೊಡಗಾಲನ ಕೈಲಿ ಮಾತ್ರೆ ಥರ ಕೇಳ್ದ್ನ, ತಂದು ಕೊಟ್ಟಿದ್ದ. ಅದನ್ನ ಒಂದು ಲೋಟ ಅಂಬ್ಲಿ ಕಾಯ್ಸ್ಕೊಂಡು ಕುಡಿದ್ಬಿಟ್ಟು, ಆನಿಲ್ವಲ್ಲ ಅಡುಗೆ ಮಾಡೋಕ್ಕೆ, ಅದಕ್ಕೆ ಅಂಬ್ಲಿ ಕಾಯ್ಸ್ಕೊಂಡು ಕುಡಿದ್ಬಿಟ್ಟು ಒಂದು ಮಾತ್ರೆ ನುಂಗಿದೆ ಕಣವೇ. ಹಾಂ ಸರಿ ಕಣಜ್ಜಿ, ನಿನಗೆ ಮನೆ ಬರಂದರು ಎಲ್ಲರೂ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿ ಕಾಲ ಕಳಿದಾನೆ ಬಿಟ್ಟು ಇದೇ ಮನೆ ಬರಂದಾರ ನಿನಗೆ. ಏ ಸರಿ ಕಂತ ಹಾಕು. ಎಲ್ಲಾರೇ ನಿನ್ಗೆ ಯಾರು ಅರೆ ಮಾಡಿದ್ದು, ಏನು ತಿನ್ನಕ್ಕೆ ಉಣ್ಣಕ್ಕೆ ಕೊಡ್ತಿತ್ತಿಲ್ವ, ಏನು ತೊಂದರೆ ಮಾಡಿದ್ರು? ಸುಮ್ಮನೆ ಇರತ್ತ ಉಣ್ಕೊಂಡಿರೋದಂತಾನೆ ಬಿಟ್ಟು ಇವೆಲ್ಲ ಯಾಕೆ ಬೇಕು ನಿನಗೆ? ಅಯ್ಯೋ ಬೇಡ ಹಾಕು, ನಾನು ಅತ್ತೆ ಮಾವನ್ ಮಾಡಿದ್ದಾನ ನನಗೆ ಮಾಡೋಕ್ಕೆ ಎಲ್ಲಾರ್ಗೂ ನಿಮ್ಮ ಅಜ್ಜಿ ಒಪ್ಪಿಸ್ಕೊಂಡ್ ತಿರ್ಗಾಳ ಕಣವ. ಅವಳೇನು ಅತ್ತೆ ಮಾವನ್ ಮಾಡಿದ್ದಾಳ, ನಾನು ಮಾಡೋಕ್ಕೆ ನಾನು ಮಾಡೋಕ್ಕೆ ಇಲ್ಲ ಅಂತಂದವಳೆ. ಅದು ಯಾಕೆ ಬೇಕು ನಮ್ಮಿಂದ ಅವ್ರಿಗೆ ತೊಂದರೆ ಪಾಪ, ನಾನು ಅತ್ತೆ ಮಾವನ್ ಮಾಡಿಲ್ವಲ್ಲ, ಅದಕ್ಕೆ ನನಗೂ ಮಾಡೋಕ್ಕಿಲ್ಲ, ಬೇಡ ಬಿಡು.
ಅಲ್ಗರಿ ಮುಂಡೆ ನಾನು ಮಾಡಿಲ್ವಲ್ಲ, ತಪ್ಪು ಮಾಡ್ಬಿಟ್ಟೆ. ಈಗ ಹೋಗಿ ನಮ್ಮ ಅತ್ತೆ ಮಾವ ಸೇವೆ ಮಾಡೋಕ್ಕಾಗದ, ಬೇಡ ಹಾಕು. ಅದಕ್ಕೆ ಇನ್ನೇನು ಮಾಡಿಯವ, ನಮ್ಮ ಮನೆ ಬರಿದ್ದಂಗೆ ಅನ್ಭವಿಸ್ಬಾರ್ದ. ಹ್ಞೂ ಅದೇನೋ ಅಂತಿದ್ರಂತೆ ಹಂಗೆ. ಆವತ್ತಿನ ಕಾಲದಲ್ಲಿ ಎಲ್ಲನೂ ಮಾಡ್ಕೊ ಬಂದೇವ. ಅವತ್ತು ನಾನು ನಡೀತಿತ್ತು, ಆವತ್ತು ಕಾಸು ಇತ್ತಿತ್ತಿಲ್ಲ, ನನ್ನ ಕಾಸಿತ್ತು ನಡೀತಿತ್ತು. ಇವತ್ತು ಅವ್ರು ಕಾಸು ಕಂಡವ್ರನ್ನ ಕಾಸು ಕಂಡಕ್ಷಣ ಅವ್ರದ್ದು ಶ್ರೀಮಂತಿಕೆ ಬಂದ್ಬಿಡ್ತು, ಸಿರಿ ಸಂಪತ್ತು ಬಂದ್ಬಿಡ್ತು. ಆವತ್ತು ಬೋದ್ರು ಬಯಸ್ಕೊಳ್ಳೋರು, ಇವತ್ತು ಬಯಸಿದ್ರೆ ಬೈ ನಮ್ಗೆ ಏನು ತಿರ್ಕ ಹೊಡಿತಾರೆ. ಅವ್ರ ಕೈಲಿ ಯಾಕವ ಬಯಸ್ಕೋಬೇಕು, ಹೊಡ್ಸ್ಕೋಬೇಕು? ಹೆಂಗೋ ಕಂಡ್ರು ಕಾಣ್ದವ್ದಂಗೆ ಇದ್ಬಿಟ್ರು ಒಳ್ಳೇದಲ್ವಾ? ಅದಕ್ಕೆ ಬಂದು ಹೆಂಗೋ ಅಂಬ್ಲಿಯೋ ಗಂಜಿಯೋ ಆಯ್ತಾ, ಒಂದು ಪಾವು ಅಕ್ಕಿ ಹಾಕತ್ತೀನಿ. ಅದೇ ಎಂಡೊತ್ತು ಮೂರು ಹೊತ್ತು ಆಯ್ತದೆ. ಈಗೇನು ಉಣ್ಣಕ್ಕೂ ಹಾಕಿಲ್ಲ ಕಣ್ ಮಗ, ಮೊದ್ಲಂಗೆ ಊಟ ಸೇರಕ್ಕಿಲ್ಲ. ತಂಗ್ಳಸ್ರು ಬಂಗ್ಲಸ್ರು ಒಂದು ಮುದ್ದೆ ಇಟ್ಟು ಇಕ್ಕತ್ತೀನಿ, ಹೆಂಗೋ ಕಾಲ ಕಳಿತೀನಿ. ಯಾರಿಗೂ ತೊಂದರೆ ಬೇಡ ನನ್ನ ಕಡೆಯಿಂದ. ಅದು ಯಾಕೆ ಮಾತಾಡ್ತಾಳೆ ಮುಟ್ತಾಳೆ ಅಂತ ಅನ್ಸ್ಕೊಳ್ಳೋದು ಬೇಡ. ಯಾರ ಸಾವಾಸನೂ ಬೇಡ ಅಂದ್ಬಿಟ್ಟು ಯಾರ ಸಾವಾಸಕ್ಕೆ ಹೋಗಿಲ್ಲ, ಏನೂ ಇಲ್ಲ ಕಣವ. ಬುಟ್ಟ ಹಾಕ್ಬಿಟ್ಟು ಇವನಿ ಕಣ್ ಮಗ. ಹಂಗಂದ್ರೆ ಅದದ ಸರಿ ಬಿಡು, ನೀನುವೇ ಸುಮ್ಮನಿರು, ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಆಯ್ತದೆ. ಅಯ್ಯೋ ಸರಿ ಆಗೋದು ಬೇಡ, ಸಾವಾಸನ ಬೇಡ, ಸುಮ್ಕಿರ. ಸರಿ ಆಯ್ತು, ಹೋಗೋದು ಯಾವಾಗವ? ಇವತ್ತು ಇರ್ತೀನಿ ಕಣ್ ಬಾ ಅಜ್ಜಿ, ಬಾ, ಇವತ್ತು ಇರ್ತೀನಿ ಬಾ. ಇಲ್ಲೇ ನಾಷ್ಟ ಮಾಡ್ತೀನಿ, ಊಟ ಮಾಡುವೆ. ಹಾಂ ಬರ್ತೀನಿ ಬರ್ತೀನಿ ಕಣವ.
ಹ್ಞೂ ನಡಿ ಅಜ್ಜಿ ನಡಿ.
ಮಗ ನಾಲ್ಕು ಬೆಳಗ್ಗೆ ಹೋಗ್ಬೇಕಲ್ಲ, ಅವ ಹೊಸಿ ಬೆಳಗ್ಬಿಟ್ಟು ಬರ್ತೀನಿ.
ಸುಮ್ಮನೆ ನಡಿಗ ನೀನು, ಸುಮ್ಮನೆ ನಡಿ ಅಜ್ಜಿ ನೀನು. ಏ ಅವತ್ತು ಬತ್ತೀನಿ ನಡಿ ಅಂದ್ಬಿಟ್ಟು ಬರ್ನಿಲ್ಲ ನೀನು.
ಅಯ್ಯೋ ಯಾಕಪ್ಪ ಬರೋದು, ಯಾಕೆ ಬರೋದು ಹೇಳು. ಅಂತಾರೆ ದೊಡ್ಡಜ್ಜಿ ಬಂದಿದ್ಲಲ್ಲ.
ಹ್ಞೂ ಬಂದಿತ್ತಿಲ್ಲ, ನಾನೇ ಕರ್ಕೊಬಂದೆ ಹೋಗಿ.
ಓ ನೀನೇ ಕರ್ಕ ಬಂದೆ, ಮತ್ತೆ ಬಂದೆ ಇಲ್ವಲ್ಲ ಮಗ?
ಏ ಅಲ್ಲೆಲ್ಲ ನೆನೆ ಓಡಾಡ್ಕೊಂಡು ಇದು ಮಾಡೋದೆ, ಇನ್ನೇನು ಹೆಂಗೆ ಬಂದದು?
ಹಾಂ ಸರಿ ಕಣಾಕು. ನೋಡು ತಿರುಗಿ ನೋಡಿಲ್ವಲ್ಲ. ಅಲ್ಲ ನಮ್ಮ ಅಕ್ಕನಿಗೂ ಬೇಡವಾಗ್ಬಿಟ್ನ, ಎಲ್ರಿಗೂ ಬೇಡವಾಗಿದೆ, ಅವಳು ಒಬ್ಳಿಗೆ ಬೇಡವಾಗಿತ್ತಿಲ್ಲ, ಈಗ ಅವಳಿಗೂ ಬೇಡವಾಗೋದೇಕದ್ ಬಿಡು. ಅಯ್ಯೋ ಬ್ಯಾಡ್ದಾರ ಇರ್ಲಿ ಬಿಡು, ಯಾವಳು ಕಟ್ಕೊಂಡು ಏನು ನಮಗೆ, ಯಾರು ಕಟ್ಕೊಂಡು ಏನಪ್ಪ, ಯಾರು ಸವಸನ ಬೇಡ ಏನು ಬೇಡ ಬಿಡು, ಸುಮ್ಮನೆ ಯಾಕೆ ಆಸೆ ಮಾಡಬೇಕು.
ಅಯ್ಯೋ ಕಾಣೆ ಕಣಜ್ಜಿ, ನಿನಗೆ ನಾನು ಏನು ಹೇಳ್ಬೇಕು ಅಂತಾನೆ ಅರ್ಥ ಹಾಕಿಲ್ಲ. ಅಚ್ಚುಕಟ್ಟಾಗಿ ಇರತ್ತ ಉಣ್ಕೊ ತಿನ್ಕೊತಿರ್ತಾನೆ, ಈ ಪಾಡತ್ಕೊಂಡು ನೀನು ಅನವಸತ್ತು ಅಂತ ಯಾರು ಹೇಳಿದರು? ನಡಿ ನಡಿ ಅಜ್ಜಿ ನಡಿ.
ಅಯ್ಯೋ ಬರ್ತೀನಿ ಇರ್ಲಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.